ನಮಸ್ತೆ. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಗೆ, ಅದು ಕೃಷ್ಣರಾಜಪೇಟೆ ತಾಲೂಕಿಗೆ, ಅದು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಪುಣ್ಯಾತ್ಮರು, ಶ್ರೇಷ್ಠ ಚಾರಿತ್ರ್ಯವುಳ್ಳ ಕಿತ್ತೂರಾಣಿ ಚೆನ್ನಮ್ಮನ ಅವತಾರದಲ್ಲಿ ಜನಿಸಿರುವಂಥ ನಮ್ಮ ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ದಿನಾಂಕ ಏನು ಹನ್ನೊಂದು ಹತ್ತು ಇಪ್ಪತ್ತೈದರ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಏನು ನಮ್ಮ ಹಿರಿಯ ನಾಗರಿಕರ ದಿನಾಚರಣೆ ಆಚರಿಸಲಿಕ್ಕೆ ನಮ್ಮ ಆಶ್ರಮಕ್ಕೆ ಬರ್ತಾವ್ರೆ. ಅವರಿಗೆ ನಮ್ಮ ಕೃಷ್ಣರಾಜಪೇಟೆಯ ಸಮಸ್ತ ನಾಗರಿಕರ ಪರವಾಗಿ ನಾವು ಆತ್ಮೀಯ ಸ್ವಾಗತ ಕೋಸ್ ಕೋರ್ತಾ, ಪುಣ್ಯಾತ್ಮರು ನಾಡಿನಾದ್ಯಂತ ಪಾದರಸದಂತೆ ಚಲಿಸಿ ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ನೊಂದವರಿಗೆ ಒಂದು ನ್ಯಾಯ ಕೊಡಿಸುತ್ತಾ, ಯಾರು ಇದುವರೆಗೆ ಮಹಿಳಾ ಆಯೋಗದ ಅಧ್ಯಕ್ಷರು ಮಾಡಿದಂಥ ಒಂದು ಕಾರ್ಯಕ್ರಮವನ್ನು ಇವರು ರೂಪಿಸ್ತಾ ಸ್ಥಳದಲ್ಲೇ ನೊಂದವರಿಗೆ ನ್ಯಾಯ ಕೊಡಿಸ್ತಾ ಬಂದಂಥ ಪುಣ್ಯಾತ್ಕಿತಿ ನಮ್ಮ ಕೃಷ್ಣರಾಜಪೇಟೆ, ಅದು ಅದರಲ್ಲೂ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಬರ್ತಿರೋದು ನಮಗೆ ಹೆಮ್ಮೆ ತರ ವಿಷಯ ಆಗಿದೆ. ದಯವಿಟ್ಟು ತಮಗೆ ಯಾವ ಯಾವುದಾದ ತೊಂದರೆ ತರದ ತೊಂದರೆ ಇದ್ರೂ ಸಹ ಅವತ್ತು ಅರ್ಜಿ ಮುಖಾಂತರ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಎರಡೂವರೆ ಗಂಟೆಗೆ ಮುಂಚಿತವಾಗಿ, ಅರ್ಧ ಗಂಟೆ ಮುಂಚಿತವಾಗಿ ಬಂದು ತಮ್ಮ ಕುಂದುಕೊರತೆಗಳನ್ನು ಅವರ ಹತ್ರ ಹೇಳ್ಕೊಂಡು ತಮ್ಮ ಕಷ್ಟ ಬಗೆಹರಿಸ್ಕೋಬಹುದು. ಹಾಗೂ ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಹೃದಯರು, ಸಂಘ ಸಂಸ್ಥೆ ಮುಖಂಡರಿರ್ಬೋದು, ರಾಜಕೀಯ ಮುಖಂಡರುಗಳು, ಮಠಾಧೀಶರುಗಳು ಹಾಗೂ ಪತ್ರಿಕಾ ಮಾಧ್ಯಮವರವರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಎಲ್ಲರಿಗೂ ಮತ್ತೊಮ್ಮೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸ್ತಾ ಇದೀವಿ. ಬನ್ನಿ, ಹಿರಿಯ ನಾಗರಿಕರಿಗೆ ಒಂದು ಅವತ್ತು ಶುಭ ಕೋರೋಣ. ಪ- ವೃದ್ಧರು ಅನುಪಯುಕ್ತರೆಂದು ಪರಿಗಣಿಸಿ ಮೂಲೆ ಪಾಲು ಮಾಡುವ ಸಂಸ್ಕೃತಿ ಬೇಡ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸ್ತಾ ಇದೀವಿ. ನಾಗಣ್ಣ ಜೈಂದು, ಮಾತೃಭೂಮಿ ಉಚಿತ ವೃದ್ಧಾಶ್ರಮ, ಚನ್ನರಾಯಪಟ್ಟಣ ಮತ್ತು ಕೆ ಆರ್ ಪೇಟೆ. ನಮಸ್ಕಾರ.